Hi guys, welcome back my YouTube channel. ಇವತ್ತು ನಾನು ಪುತ್ತೂರಿನಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿರುವ ಬಲ್ನಾಡು ಎಂಬ ಜಾಗದಲ್ಲಿದ್ದೇನೆ. ನಿಮಗೆ ಇವತ್ತಿನ ಒಂದು ಸ್ಪೆಷಲ್ ಆದಂತಹ ವಿಡಿಯೋದಲ್ಲಿ ಒಂದು ಸುರಂಗ ಮಾರ್ಗವನ್ನು ತೋರಿಸ್ತೇನೆ. ಸೊ ಇದು ಬಹಳ ಸ್ಪೆಷಲ್ ಆದಂತಹ ಒಂದು ಪ್ಲೇಸ್. ಸೊ ಪುತ್ತೂರಲ್ಲಿ ಇದು ಯಾರಿಗೂ ಗೊತ್ತಿಲ್ಲ, ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಹಾಗೆಯೇ ನನ್ನ ಜೊತೆ ಒಬ್ಬರು ಇದ್ದಾರೆ. ಸೊ ನಾನು ಒಬ್ಬರನ್ನು ಲೋಕಲ್ ಅವರನ್ನು ಕರ್ಕೊಂಡು ಬಂದಿದ್ದೇನೆ. ನಿಮ್ಮ ಹೆಸರೆಂತ? ನಿಮ್ಮ ಹೆಸರು? ಹಾಂ ಹಾಂ, ನಿಮ್ಮ ಹೆಸರು?
ನಮ್ದು ಹಾವೇರಿ.
ಹಾವೇರಿ. ಹೆಸರೆಂತ? ಲಿಂಗಪ್ಪ. ಸೊ ನಾವು ಲೋಕಲ್ ಜನರನ್ನು ಕರ್ಕೊಂಡು ಬಂದದ್ದು. ಒಬ್ರೊಬ್ರು ಬರೋದು ಇಲ್ಲಿಗೆ ಭಾರಿ ಡೇಂಜರು. ಸೊ ಕೇರ್ಫುಲ್ ಆಗಿರಬೇಕು. ಸೊ ಇಲ್ಲಿ ಒಂದು ಈ ಸುರಂಗ ಮಾರ್ಗದ ಒಳಗಡೆ ನೀರು ಬರ್ತಾ ಇರುತ್ತೆ. ಅದೊಂದು ನೀರು ಬಂದು ಒಂದು ಕೆರೆಗೆ ಬಂದು ಸೇರ್ತದೆ. ಸೊ ಬನ್ನಿ, ನಾವೀಗ ಸುರಂಗ ಮಾರ್ಗದ ಒಳಗಡೆ ಹೋಗುವ, ಯಾವ ರೀತಿ ಇದೆ ಅಂತ ತೋರಿಸ್ತೇನೆ ನಾನು ನಿಮಗೆ. ಇಲ್ಲಿ ಸುರಂಗ ಮಾರ್ಗದಿಂದ ಒಳಗಡೆಯಿಂದ ಬರುವ ನೀರು ನೋಡಿ. ಸೊ ಅದು ಇಲ್ಲಿಂದ ಹೋಗಿ ಪಾಸಾಗಿ ಒಂದು ಕೆರೆಗೆ ಹೋಗಿ ಸೇರುತ್ತದೆ. ಅದನ್ನು ನಾನು ನಿಮಗೆ ಲಾಸ್ಟಿಗೆ ತೋರಿಸ್ತೇನೆ. ಈಗ ಒಂದು ಸುರಂಗ ಮಾರ್ಗದ ಒಳಗೆ ಹೋಗುವ, ಯಾವ ರೀತಿ ಇದೆ ಅಂತ ನೋಡುವ. ಸೊ ಬನ್ನಿ. ಸೊ ಪುತ್ತೂರಲ್ಲಿ ಇದು ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ. ಬಲ್ನಾಡಲ್ಲಿ ತುಂಬ ಒಳಗೆ ಬರಬೇಕು. ಸೊ ರೋಡು ಗೊತ್ತಿರಬೇಕಿಲ್ಲ ಅಂದರೆ ಭಾರಿ ಕಷ್ಟ ಬರಲಿಕ್ಕೆ. ಇದರ ಒಳಗಡೆ ಹೋಗುವ. ಹಾಂ, ಸೊ ಒಳಗಡೆ ತುಂಬ ಕತ್ತಲಾಗಿದೆ ನೋಡಿ. ಸೊ ಒಬ್ರೊಬ್ರು ಬರೋದು ಭಾರಿ ಡೇಂಜರ್ ಇಲ್ಲಿಗೆ. ಸೊ ತುಂಬ ಕೂಲಾಗಿ ಉಂಟು ಇಲ್ಲಿ ಆಯಿತಾ ಒಳಗಡೆ. ಸೊ ಟಾರ್ಚ್ ಲೈಟ್ ಹಿಡ್ಕೊಂಡು ಹೋಗ್ಬೇಕಾಗತ್ತೆ, ಇಲ್ಲಾಂದರೆ ಭಾರಿ ಕಷ್ಟ. ಸೊ ಎಷ್ಟು ಕೂಲಾಗಿ ಉಂಟಂದರೆ ನೋಡಿ, ತುಂಬ ಕೂಲಾಗಿದೆ. ಸೊ ನೀರು ಕೂಡ ಲೈಟಾಗಿ ಬರ್ತಾ ಇದೆ ನೋಡಿ, ಹೇಗೆ ಇದೆ ಅಂತ ಸುರಂಗ ಮಾರ್ಗ. ಸೊ ತುಂಬ ಒಳಗಡೆ ಬಂದೆ ನಾನು. ಸೊ ಒಬ್ಬೊಬ್ಬರಿಗೆ ಬರೋದು ಭಾರಿ ಡೇಂಜರ್. ನೋಡಿ ಯಾವ ರೀತಿ ಇದೆ ಅಂತ. ಬಾವಲಿ ಎಲ್ಲ ಇದೆ ನೋಡಿ, ಒಳಗಡೆ ತುಂಬ ಬಾವಲಿ ಇದೆ ನೋಡಿ. ಬಾವಲಿ ಸೌಂಡ್ ನೋಡಿ, ಬಾವಲಿ ಸೌಂಡ್ ಇದೆ ನೋಡಿ, ಎಷ್ಟು ಬಾವಲಿ ಇದೆ ನೋಡಿ, ತುಂಬ ಬಾವಲಿ ಇದೆ.
ಸೊ ಬಾವಲಿ ಇದೆ ನೋಡಿ. ಆ ಕಡೆ ಹೋಗ್ಲಿಕ್ಕೆ ಭಾರಿ ಡೇಂಜರು, ರಿಸ್ಕ್. ಕಾಡು ಪ್ರಾಣಿಗಳಿಗೆ ಹೋಗ್ಬೋದು, ಸೊ ಮನುಷ್ಯರಿಗೆ ಹೋಗ್ಲಿಕ್ಕೆ ತುಂಬ ಕಷ್ಟ. ಸೊ ಬಾವಲಿಯಲ್ಲಿ ತುಂಬ ಇದೆ ನೋಡಿ. ತುಂಬ ಆ ಕಡೆ ಹೋಗೋದಿಲ್ಲ, ಭಯ ಕೂಡ ಆಗ್ತಿದೆ ನೋಡಿ, ಆ ರೀತಿ ಇದೆ. ಸೊ ಈಗ ನೀರು ಸ್ವಲ್ಪ ತುಂಬ ಕಮ್ಮಿ ನೋಡಿ. ಬಾವಲಿ ನೋಡಿ ಹಾರ್ತಾ ಇದೆ, ಸೌಂಡ್ ಕೂಡ ಬರ್ತಾ ಇದೆ ನೋಡಿ, ಗುಯ್ಯ ಬಾವಲಿ, ತುಂಬ ಬಾವಲಿ ಇದೆ ನೋಡಿ. ಯಾವ ರೀತಿ ಬಾವಲಿ ಇದೆ, ತುಂಬ ಇದೆ ಬಾವಲಿ, ಗುಯ್ಯ ಹಾರ್ತಾ ಇದೆ ನೋಡಿ. ಮೇಲೆ ಬಾವಲಿ ನೋಡಿ. ಒಬ್ರೊಬ್ರು ಬರೋದು ಭಾರಿ ಡೇಂಜರು. ಬಾವಲಿ ನೋಡಿ ಹೇಗೆ ಹಾರ್ತಾ ಇದೆ ನೋಡಿ. ಸೊ ಅಲ್ಲಿ ಮೇಲ್ಗಡೆ ಹೋಗ್ಲಿಕ್ಕೆ ಭಯ ಆಗ್ತಿದೆ. ಸೊ ನೀವು ಕೂಡ ಬಂದರೆ ಹೋಗಬೇಡಿ, ಒಬ್ರೊಬ್ರು ಬರಬೇಡಿ ಯಾರು ದಯವಿಟ್ಟು. ಸೊ ಬಾವಲಿ ನೋಡಿ, ಎಲ್ಲ ಆ ರೀತಿ ನೋಡಿ, ಎಲ್ಲ ಆ ರೀತಿ ನೋಡಿ. ಇದು ನಾನು ಸುಬ್ರಹ್ಮಣ್ಯದಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಯಾವುದಪ್ಪ ಅಂದರೆ ಬಿಳದ್ವಾರದಲ್ಲಿ, ಅಲ್ಲಿ ಕೂಡ ತುಂಬ ಇತ್ತು ಯಾವುದು ಬಾವಲಿ. ಸೊ ಇಲ್ಲಿ ಕೂಡ ತುಂಬ ಇದೆ. ಸೊ ಈ ಗುಹೆಯ ಒಳಗಡೆ ಎಲ್ಲ ಬಾವಲಿ ತುಂಬ ವಾಸಿಸ್ತದೆ. ನೋಡಿ ಇಲ್ಲಿ ಕೂಡ. ಸೊ ಬನ್ನಿ ಹೊರಗಡೆ ಹೋಗುವ. ಮಳೆಗಾಲದಲ್ಲಿ ತುಂಬ ನೀರಿರ್ತದೆ, ಇಲ್ಲಿ ಹೋಗ್ಲಿಕ್ಕೆ ಆಗಲ್ಲ ಅಷ್ಟು, ಅಂದರೆ ನೀರು ಹರಿತಾ ಇರುತ್ತೆ ತುಂಬ. ಈ ಜಿರಳೆ ನೋಡಿ, ಜಿರಳೆ ಜಿರಳೆ ಕೂಡ ಇದೆ ನೋಡಿ, ತುಂಬ ಇದೆ ಜಿರಳೆ. ಸೊ ಇದು ಇಷ್ಟು ಸುರಂಗ ಮಾರ್ಗ. ಸೊ ಇಲ್ಲಿ ದೊಡ್ಡದಾಗಿದೆ, ಇದನ್ನು ಕೆತ್ತಿದವರು ತುಂಬ ಗ್ರೇಟ್ ಅಂತ ಹೇಳ್ಬೋದು. ಬನ್ನಿ ನಾವು ಹೊರಗಡೆ ಹೋಗುವ. ಸೊ ಇಲ್ಲಿ ಎಂಟ್ರಿ ಆಗುವಾಗ ಇಲ್ಲಿ ಒಂದು ಇದುಂಟು ನೋಡಿ, ಬೇರೆ ಥರ, ತುಂಬ ಭಯ ಆಗ್ತದೆ, ಹಾವಿನ ಥರ ಇದೆ ನೋಡಿ. ಸೊ ಯಾರು ಕೂಡ ಹೆದರ್ಕೊಳ್ಬೇಡಿ, ಇದನ್ನು ನೋಡಿ, ನೋಡೋಕನೆ ಭಯ ಆಗುತ್ತೆ, ಹಾವಿನ ಥರ ಇದೆ ನೋಡಿ. ಜಿರಳೆ ನೋಡಿ ಇಲ್ಲಿ, ಜಿರಳೆ ಗುಹೆ ಒಳಗೆ. ಸೊ ಈ ರೀತಿ ಇದೆ. ಸೊ ತುಂಬ ದೊಡ್ಡದಾಗಿದೆ ಆಯ್ತಾ, ಟೆರಿಬಲ್ ಪ್ಲೇಸ್. ಯಾರಾದರೂ ಫಸ್ಟ್ ಟೈಮ್ ಬರೋದಾದ್ರೆ ತುಂಬ ಹೆದರ್ಕೊಳ್ಬೋದು, ಅಷ್ಟು ಇದಿದೆ. ಗುಯ್ಯ ಸೌಂಡ್ ಇದೆ ನೋಡಿ, ಬಾವಲಿದು ಗುಯ್ಯ ಸೌಂಡ್ ಇಲ್ಲಿಗೂ ಕೂಡ ಕೇಳ್ತಾ ಇದೆ. ಸೊ ಬನ್ನಿ ಹೊರಗಡೆ ಹೋಗುವ. ಸೊ ನೀರು ಮಾತ್ರ ಇಲ್ಲಿದ್ದು ಕೂಲ್ ಉಂಟಾಯ್ತು, ತುಂಬ ಕೋಲ್ಡ್ ಉಂಟು ಆಯ್ತಾ, ತುಂಬ ಅಂದರೆ ತುಂಬ ಕೋಲ್ಡ್ ಉಂಟು. ಸೊ ನಾನು ಈಗ ನಿಮಗೆ ಈ ನೀರು ಒಂದು ಕೆರೆಗೆ ಹೋಗಿ ಸೇರ್ತದೆ ಆಯಿತಾ, ಆ ಕೆರೆಯನ್ನು ತೋರಿಸ್ತೇನೆ ನಿಮಗೆ. ಈ ನೀರನ್ನು ಇವರು ಯೂಸ್ ಮಾಡ್ತಾರೆ. ಇಲ್ಲಿ ಒಂದು ಮನೆ ಕೂಡ ಇದೆ, ಆ ಮನೆಯವರು ಇದನ್ನು ಕುಡಿಲಿಕ್ಕೆ ಯೂಸ್ ಮಾಡ್ತಾರೆ ಈ ನೀರನ್ನು.
ನೋಡಿ ಗೈಸ್, ನಾನು ಹಾಗೆ ಹೇಳಿದ ಹಾಗೆ ಆ ಸುರಂಗದ ನೀರು ಒಂದು ಬಂದು ಕೆರೆಗೆ ಒಂದು ಸೇರುತ್ತದೆ ನೋಡಿ, ಇದೇ ಕೆರೆ. ಸೊ ಅಲ್ಲಿ ಮೇಲಿಂದ, ಅಲ್ಲಿ ಮೇಲೆ ಸುರಂಗ ಮಾರ್ಗ ಇರೋದು ನಾನು ತೋರಿಸಿದೆ ನಿಮಗೆ. ಸೊ ಮೇಲಿಂದ ಕೆಳಗಡೆ ಹರಿತಾ ಬರ್ತದೆ. ಸೊ ಹರಿದು ಈ ಕೆರೆಗೆ ಸೇರ್ತದೆ. ಸೊ ಈ ಕೆರೆಯ ನೀರು ಇಲ್ಲಿ ತೋಟಗಳಿಗೆಲ್ಲ ಯೂಸ್ ಮಾಡ್ತಾರೆ, ಕೃಷಿಗಳಿಗೆ. ಸೊ ನಾನು ತೋರಿಸ್ತೇನೆ ನೋಡಿ, ಎಷ್ಟು ದೊಡ್ಡ ಕೆರೆ ಅಂತ ನೋಡಿ, ತುಂಬ ದೊಡ್ಡದಿದೆ ಕೆರೆ. ಸೊ ಈಗ ಸ್ವಲ್ಪ ನೀರು ಕಮ್ಮಿ, ಬೇಸಿಗೆಗಾಲ ಆದ್ದರಿಂದ ನೋಡಿ. ಸೊ ತುಂಬ ಕೂಲ್ ಆಗಿದೆ ಆಯ್ತಾ ಇಲ್ಲಿ ವೆದರ್, ಪ್ಯೂರ್ ವಾಟರ್. ಸ್ವಲ್ಪ ಇದೆಲ್ಲ ಕೆಸರೆಲ್ಲ ಇದೆ ಹಾಗೆ. ಸೊ ಅದು ಮೇಲಿಂದ ನೋಡಿ, ಇಲ್ಲಿಂದ ಹರಿತಾ ಬರೋದು ಮೇಲಿಂದ, ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ. ಸೊ ಇಲ್ಲಿ ಮೇಲಿಂದ ನೋಡಿ, ಇಲ್ಲಿ ಹರಿತಾ ಬರ್ತಾ ಇದೆ. ಅಬ್ಬಬ್ಬಬ್ಬಬ್ಬ. ನೋಡಿ, ಮೇಲಿಂದ ಹರಿತಾ ಬರುತ್ತೆ. ಇಲ್ಲಿ ಒಂದು ಮನೆ ಕೂಡ ಇದೆ, ಅವರೊಂದು 4 ವರ್ಷದಿಂದ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಅವರು ಇದನ್ನು ಕುಡಿಲಿಕ್ಕೆ ನೀರನ್ನು ಬಳಸ್ತಾರೆ ನೋಡಿ. ಇಲ್ಲಿ ಡ್ರಮ್ ಇಟ್ಟಿದ್ದಾರೆ. ಸೊ ಇದು ಫುಲ್ ಆದ್ಮೇಲೆ ಕೆಳಗೆ ಕೆರೆಗೆ ಹೋಗ್ತದೆ ಸೀದಾ ನೋಡಿ. ಇಲ್ಲಿ ಈಗ ನೀರಿಷ್ಟೇ. ಅವರು ಹೇಳಿದ್ರು ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಮಳೆಗಾಲದಲ್ಲಿ ಇಷ್ಟು ಕೂಡ ಇಷ್ಟೇ ನೀರು ಹರಿತದಂತೆ, ಬೇಸಿಗೆಗಾಲದಲ್ಲಿ ಇಷ್ಟೇ ಅಂತೆ, ಜಾಸ್ತಿ ಹರಿಯಲ್ಲ ಅಂತೆ, ಇಷ್ಟೇ ಹರಿಯುವುದು ಅಂತ ಹೇಳಿದ್ರು. ಸೊ ತುಂಬಾ ಸುಂದರವಾಗಿದೆ ಈ ಸುರಂಗ ಮಾರ್ಗ. ನಿಮ್ಗೆ ಏನಾದರೂ ಇಲ್ಲಿಗೆ ಪ್ಲೇಸಿಗೆ ವಿಸಿಟ್ ಮಾಡಬೇಕಾದ್ರೆ ವಿಸಿಟ್ ಮಾಡಿ ಈ ಸುರಂಗ ಮಾರ್ಗವನ್ನು ನೋಡಬಹುದು. ಸೊ ಒಬ್ಬೊಬ್ಬರು ಬರಬೇಡಿ ದಯವಿಟ್ಟು, ಹಾಗೆ ಹೇಳಿದ ಹಾಗೆ ಒಂದು 2-3 ಜನ ಬಂದು ಹೋಗಿ. ಸಮೀಪದಲ್ಲಿ ಒಂದು ಮನೆ ಇದೆ ನೋಡಿ. ಸೊ ಇವರು 4 ವರ್ಷದಿಂದ ಇಲ್ಲಿದ್ದಾರೆ. ಸೊ ಈ ಮನೆಯ ಬಲಗಡೆ ಮನೆ ಇರೋದು, ಸೊ ಸುರಂಗ ಮಾರ್ಗ ಇರೋದು ಕೆಳಗಡೆ. ಈ ದಾರಿಯಲ್ಲಿ ಹೋಗ್ಬೇಕಾಗುತ್ತದೆ ನೋಡಿ. ಇಲ್ಲಿಂದ ಕೆಳಗಡೆ ಹೋದರೆ ನಮಗೆ ಅದು ಸುರಂಗ ಮಾರ್ಗ ಸಿಗ್ತದೆ. ಗೈಸ್, ನೀವು ನೋಡಿದ್ರಲ್ಲ ಸುರಂಗ ಮಾರ್ಗದ ಒಳಗಡೆ ಯಾವ ರೀತಿ ಇದೆ ಅಂತ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಾರದಲ್ಲಿ ಮತ್ತೊಂದು ಸ್ಪೆಷಲ್ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.